ಮುಂದಿನ ಉಪನ್ಯಾಸ ಡಾಕ್ಟರ್ ಪ್ರಶಾಂತ್ ನಾಯಕ್ ಜಿ, ಪ್ರಾಧ್ಯಾಪಕರು, ಕನ್ನಡ ಭಾರತಿ ಕುವೆಂಪು ವಿಶ್ವವಿದ್ಯಾನಿಲಯ, ಶಿವಮೊಗ್ಗ. ಶ್ರೀಯುತರು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಭಾರತಿ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮ ಬರಹ, ಚಿಂತನೆ, ಸಂವಾದಗಳ ಮೂಲಕ ಗುರುತಿಸಲ್ಪಟ್ಟವರು. ಕವನ, ಕತೆ, ಪ್ರಬಂಧ, ಸಂಶೋಧನೆ, ವಿಮರ್ಶೆ, ಸಂಪಾದನೆ ಇತ್ಯಾದಿ ಪ್ರಕಾರಗಳಲ್ಲಿ ಸಹಜತೆ ಮತ್ತು ಬದ್ಧತೆಯಿಂದ ವಿಚಾರಗಳನ್ನು ದಾಖಲಿಸುವ ಪ್ರಯತ್ನದಿಂದ ಮುಖ್ಯರಾಗುವ ಇವರು ಈಗಾಗಲೇ ನಲವತ್ತಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ನೂರ ನಲವತ್ತೆರಡು ಅಂಕಣ ಬರಹಗಳು, ಎಂಬತ್ತು ಪ್ರಕಟಿತ ಲೇಖನಗಳು, ಅರವತ್ನಾಲ್ಕು ವಿಚಾರ ಸಂಕಿರಣಗಳಲ್ಲಿ ಪ್ರಬಂಧ ಮಂಡನೆ, ನೂರ ಇಪ್ಪತ್ತು ವಿಶೇಷ ಉಪನ್ಯಾಸಗಳು, ನೂರ ಎರಡು ಉಪನ್ಯಾಸಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಶ್ರೀಯುತರು ಈ ತರಳಬಾಳು ಹುಣ್ಣಿಮೆಯ ಕಾರ್ಯಕ್ರಮದಲ್ಲಿ ಸಭಿಕರನ್ನುದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಈ ಹೊತ್ತಿನ ಮಹತ್ವದ ಈ ನಿಜವಾದ ಸಾಹಿತ್ಯ ಮತ್ತು ಶಿಕ್ಷಣ ಮತ್ತು ಧರ್ಮ ಎಲ್ಲವನ್ನ ಕೇಂದ್ರೀಕರಿಸಿಕೊಂಡಿರುವ ಈ ಮಹಾವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಇಬ್ಬರು ಪೂಜ್ಯರಿಗೆ ನಮಸ್ಕರಿಸ್ತಾ, ನಮ್ಮ ಸನ್ಮಾನ್ಯ ಕುಲಪತಿಗಳಿಗೆ ನಮಸ್ಕರಿಸಿ ಮತ್ತು ವೇದಿಕೆ ಮೇಲಿರುವ ಎಲ್ಲ ಶರಣ ಬಂಧುಗಳೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೃದಯ ಶರಣ ಶರಣೆಯರೇ, ಇವತ್ತು ಸಾಹಿತ್ಯ ಮತ್ತು ಶಿಕ್ಷಣ ಅನ್ನುವಂಥ ವಿಷಯವನ್ನು ಕುರಿತು ಇಲ್ಲಿ ವೇದಿಕೆ ಮೇಲೆ ನಾವು ಮಾತನಾಡ್ತಾ ಇದ್ದೀವಿ. ಈಗಾಗಲೇ ಜ್ಯೋತಿಶಂಕರ್ ಅವರು ತಮ್ಮ ಮಾತುಗಳಿಂದ ಒಂದು ಪೂರ್ವ ಪೀಠಿಕೆಯನ್ನ ರೂಪಿಸಿ ವಿರಮಿಸಿದ್ದಾರೆ. ನಾನು ನಿಮ್ಮ ಜೊತೆಗೆ ಮಾತನಾಡ್ತಾ ಇರುವಾಗ ಸಾಹಿತ್ಯ ಮತ್ತು ಶಿಕ್ಷಣ ಅನ್ನೋದನ್ನ ಗ್ರಹಿಸುವ ಕ್ರಮದ ಒಳಗಡೆಗೆ ಬಹುಶಃ ವಸಾಹತುಶಾಹಿಗಿಂತ ಹಿಂದೆ ಈ ದೇಶದ ಒಳಗಡೆಗೆ ಅಥವಾ ಈ ನಾಡಿನ ಒಳಗಡೆಗೆ ಶಿಕ್ಷಣ ಅನ್ನೋದು ಅಥವಾ ಅರಿವು ಅನ್ನೋದು, ಜ್ಞಾನ ಅನ್ನೋದನ್ನ ನಾವು ತಗೊಂಡದ್ದೇ ನೇರವಾಗಿ ಸಾಹಿತ್ಯದಿಂದ ಅನ್ನೋದನ್ನ ಮೊದಲಿಗೆ ಸ್ಪಷ್ಟಪಡಿಸೋದಕ್ಕೆ ಬಯಸ್ತೇನೆ. ಒಬ್ಬ ಪಂಪನನ್ನ ಓದಿದ್ರೆ ಏಕಕಾಲಕ್ಕೆ ಒಂದು ಸಾಹಿತ್ಯದ ಜೊತೆಗೆ ಒಂದು ಕಥನದ ಜೊತೆಗೆ ಆತ ರಾಜಕೀಯವನ್ನ, ಸಾಮಾಜಿಕತೆಯನ್ನ, ಧಾರ್ಮಿಕತೆಯನ್ನ ಮತ್ತು ಮನುಷ್ಯ ಸಂಬಂಧಗಳನ್ನ ಮತ್ತು ಸಾಮಾಜಿಕ ಸಂದರ್ಭಗಳನ್ನು ಕೂಡ ಅವನು ಪ್ರತಿನಿಧಿಸ್ತಾನೆ. ಕನ್ನಡದಲ್ಲಿ ಬರ್ತಕ್ಕಂಥ ಮಾರ್ಗ ಕವಿರಾಜ ಮಾರ್ಗದ ಒಳಗಡೆಗೆ ಈ ಕರ್ನಾಟಕದ ಜನ ಕುರಿತೋದದೆಯಂ ಸಾಹಿತ್ಯ ಅಥವಾ ಸಂಸ್ಕೃತಿಯ ಸಂದರ್ಭದ ಒಳಗಡೆಗೆ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ ಹೇಳುವಾಗ ಲೋಕಜ್ಞಾನವೇ ಬಹುದೊಡ್ಡ ಶಿಕ್ಷಣ ಅನ್ನೋದನ್ನ ನಮಗೆ ಮಾರ್ಗಕಾರ ಮೊದಲಿಗೆನೆ ಶಿಕ್ಷಣದ ವ್ಯಾಖ್ಯಾನವನ್ನ ಮಾಡಿದ್ದನ್ನ ನಾವು ಗ್ರಹಿಸಬಹುದು.
ಹಾಗಲ್ಲದೆ ಇವತ್ತು ಮನುಷ್ಯ ಸಂಬಂಧಗಳ ಮಧ್ಯೆ ಬಹಳ ದೊಡ್ಡ ತಕರಾರುಗಳನ್ನ, ತೊಡಕುಗಳನ್ನ, ಧರ್ಮ ಅನ್ನುವಂಥದ್ದು ಮಾನವೀಯತೆಯನ್ನ ಮೀರ್ಕೊಂಡು ಹೋಗ್ತಿರೋ ಅಪಾಯಗಳ ಮಧ್ಯೆ ಇರುವಾಗ ಇದೇ ಮಾರ್ಗಕಾರ ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರಧರ್ಮಮುಂ ಪರವಿಚಾರಮುಂ ಅನ್ನುವಂಥ ಮಾತುಗಳನ್ನ ಹೇಳಿ ಪರಧರ್ಮ ಮತ್ತು ಪರವಿಚಾರವನ್ನ ಸಹಿಸಿಕೊಳ್ಳುವ ಪ್ರಜ್ಞೆಗಳನ್ನ ಕುರಿತು ಅದು ಕನ್ನಡತನದ ಒಳಗಡೆಗೆ ಹಾಸುಹೊಕ್ಕಾಗಿದೆ ಅನ್ನೋದರ ಮೂಲಕ ಕೂಡ ಶಿಕ್ಷಣದ ಮೂಲ ಪ್ರವೃತ್ತಿಗಳನ್ನ ರೂಪಿಸ್ತಾ ಇದ್ದಾನೆ ಅನ್ನೋದನ್ನ ನಾನು ಗ್ರಹಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಬಂಧುಗಳೇ. ಮತ್ತು ಬಹಳ ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಆಹ್ವಾನ ಪತ್ರಿಕೆಯ ಆ ಇಡೀ ಪುಟದ ಮೇಲೆ ಒಂದು ಕಡೆಗೆ ಅಕ್ಕನನ್ನ ಮತ್ತೊಂದು ಕಡೆಗೆ ಕುವೆಂಪುವನ್ನ ಮುದ್ರಿಸಲಾಗಿದೆ. ಈ ಎರಡು ರೂಪಕಗಳೇ ಬಹುಶಃ ಇವತ್ತಿನ ಸಾಹಿತ್ಯ ಮತ್ತು ಶಿಕ್ಷಣದ ಪ್ರಕ್ರಿಯೆಗಳನ್ನ ಚಾಲನೆ ಮಾಡ್ತಾ ಇರುವ ಕ್ರಮಗಳನ್ನ ಕುರಿತು ಯೋಚನೆ ಮಾಡೋದಕ್ಕೆ ಹಚ್ಚುತ್ತವೆ ಅನ್ನುವಂಥದ್ದು ನನ್ನ ನಂಬಿಕೆ. ಕುವೆಂಪು ಹೇಳ್ತಾರೆ ಆರಂಭದಲ್ಲಿ, ಮಗು ಅಥವಾ ಮನುಷ್ಯ ಹುಡ್ತಾ ಹುಡ್ತಾ ವಿಶ್ವಮಾನವ, ಬೆಳೀತಾ ಬೆಳೀತಾ ನಾವು ಅವನನ್ನು ಅಲ್ಪಮಾನವನನ್ನಾಗಿಸುತ್ತೇವೆ, ಮತ್ತೆ ಅವನನ್ನ ವಿಶ್ವಮಾನವನನ್ನಾಗಿಸುವುದು ನಮ್ಮ ವಿದ್ಯೆಯ ಕರ್ತವ್ಯವಾಗಬೇಕು. ಬಹುಶಃ ಇಲ್ಲಿರುವ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆಂದ್ರೆ ಒಂದು ಶಿಕ್ಷಣ ಅಥವಾ ಒಂದು ವಿದ್ಯೆ ಅಥವಾ ಒಂದು ಅರಿವು, ಒಂದು ಸಾಹಿತ್ಯ, ಸಂಸ್ಕೃತಿ, ಪ್ರಜ್ಞೆ ಇವುಗಳನ್ನು ಯಾವಾಗ್ಲೂ ಮಾತನಾಡುವಾಗ್ಲೂ ನಾವು ಯಾರ ಮೇಲೋ ಯಾರಿಗೋ ಜವಾಬ್ದಾರಿಗಳನ್ನ ವರ್ಗಾಯಿಸಿ ನಿರುಮ್ಮಳವಾಗಿ ಇರ್ಲಿಕ್ಕಂತ ಕಾಲ ನಮ್ದಲ್ಲ ಇದು. ಯಾಕಂದ್ರೆ ಶಿಕ್ಷಣ ಅನ್ನುವಂಥದ್ದು ಇವತ್ತು ನಮ್ಮ ಕಣ್ಣೆದುರುಗಡೆಗೆ ಅದು ವ್ಯಾಪಾರವಾಗ್ತಾ ಮತ್ತು ಅದು ನಮ್ಮನ್ನೆಲ್ಲ ದಾಟ್ಕೊಂಡು ಹೋಗಿರುವಂಥದ್ದು ಒಳಗಡೆಗೆ ತೊಂಬತ್ತೇಳನ್ನ ತಗಳದೇ ಇದ್ರೆ, ಅಂಕಗಳನ್ನ ತಗಳದೇ ಇದ್ರೆ, ತೊಂಬತ್ತೆಂಟನ್ನ ತಗಳದೇ ಇದ್ರೆ ಮಗನನ್ನ ಮಗಳನ್ನ ನೀನ್ ಯಾಕೆ ಹುಟ್ಟದೆ ಅಂತ ಕೇಳುವ ತಂದೆ ತಾಯಿಗಳಿಗೆ ಮೊದಲು ಶಿಕ್ಷಣ ಕೊಡುವ ಪ್ರಕ್ರಿಯೆಯಿಂದ ಶಿಕ್ಷಣದ ಸ್ವರೂಪವನ್ನ ನಾವು ಆರಂಭಿಸ್ಕೋಬೇಕಾಗಿದೆ ಸ್ನೇಹಿತರೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಒಬ್ಬ ಶಿಕ್ಷಣದ ಒಳಗಡೆಗೆ ಕೆಲಸ ಮಾಡ್ತಿರುವ ಅಥವಾ ಶಿಕ್ಷಣದ ವಿದ್ಯಾರ್ಥಿ ತರದಲ್ಲಿ ಯೋಚನೆ ಮಾಡುವಾಗ ಅಂಕಗಳನ್ನ ಪ್ರತಿಭೆಯ ಮಾನದಂಡಗಳನ್ನಾಗಿಸುವ ಶಿಕ್ಷಣ ಈ ಹೊತ್ತಿಗೆ ನಮ್ಮ ಎದುರುಗಡೆಗಿದೆ. ನಾನು ಅನ್ಕೊಂಡಿದ್ದೀನಿ ಅಂಕಗಳಿಗೂ ಪ್ರತಿಭೆಗೂ ಸಂಬಂಧವೇ ಇಲ್ಲ, ಪ್ರತಿಭೆಗೆ ಅಂಕಗಳು ಮಾನದಂಡ ಅಲ್ಲ, ಇದು ನನ್ನ ನಂಬಿಕೆ. ಹಾಗಾಗಿ ತೊಂಬತ್ತೇಳು ತೊಂಬತ್ತೆಂಟು ತಗೊಳ್ಳಿಲ್ಲ ಅಂತನ್ನುವಾಗ S S L C P U C ರಿಸಲ್ಟ್ಗಳು ಬರುವಾಗ ನಾವು ಕೆರೆ ಬಾವಿಗಳ ಹತ್ರಕ್ಕೆ ಪೊಲೀಸರನ್ನ ನೇಮಕ ಮಾಡುವಂತ ಸ್ಥಿತಿಗೆ ಬಂದಿದೀವಲ್ಲ, ಇದು ಶಿಕ್ಷಣದ ಪ್ರಜ್ಞೆಗಳನ್ನ ಎಲ್ಲಿಗೆ ಕರ್ಕೊಂಡೋಗಿ ನಿಲ್ಲಿಸ್ತಾ ಇದೆ. ಆದ್ರೆ ನೆನಪು ಮಾಡ್ಕೊಳ್ಳಿ, ಹನ್ನೆರಡನೇ ಶತಮಾನದಲ್ಲಿ ನಮ್ಮ ವಚನಕಾರರು ಲೋಕಜ್ಞಾನವನ್ನ ಸ್ಪಷ್ಟವಾಗಿ ಎದುರಾಗಿ ಬಸವಣ್ಣನಂತವರು ನಿನ್ನರಿವೇ ನಿನಗೆ ಗುರು ಅಂತ ಮಾತನಾಡಕ್ ಶುರು ಮಾಡ್ತಾರೆ. ಬುದ್ಧ ಭಗವಾನ್ ಮೊದಲಿಗೆ ನಿನಗೆ ನೀನೇ ಬೆಳಕು ಅನ್ನೋದನ್ನ ಹೇಳೋ ಪ್ರಯತ್ನ ಮಾಡ್ತಾನೆ. ಇದಾದ ಮೇಲೆ ಕುವೆಂಪು ಅವ್ರ ಹತ್ರಕ್ಕೆ ಬಂದಾಗ ಓ ನನ್ನ ಚೇತನ ಆಗುನಿಯ ನಿಕೇತನ ಅನ್ನುವ ಎಚ್ಚರವನ್ನ ರೂಪಿಸ್ತಾರೆ.
ಈ ಮೂರು ಜನ ದಾರ್ಶನಿಕರು ಮಾತನಾಡ್ತಾ ಇರೋ ಮಾತುಗಳು ಏನನ್ನ ಸೂಚಿಸ್ತಾ ಇದ್ದಾವೆ ಅಂತಂದ್ರೆ, ಶಿಕ್ಷಣ ಅನ್ನೋದು ವ್ಯಕ್ತಿನಿಷ್ಠವಾದ ನಿನ್ನ ಸರ್ವೋನ್ನತಿಯನ್ನ ನೀನೇ ರೂಪಿಸಿಕೊಳ್ಳುವ ಕ್ರಮವಿದು ಅನ್ನುವಂಥ ಮಾತುಗಳನ್ನ ಹೇಳುವ ಪ್ರಕ್ರಿಯೆಗಳು. ಹಾಗಾಗಿ ಕೇವಲ ಒಂದು ಜಾಳ ಜಾಳಾಗೇನೋ ಮಾತನಾಡ್ಕೊಳ್ತಾ ಇರುವ, ಶಿಕ್ಷಣದ ಒಳಗಡೆ ಮಾತನಾಡ್ತಾ ಇರುವ, ನಾನು ಬಹಳ ಕಡೆ ಹೋದಾಗ ಇದೊಂದು ಮಾತನ್ನ ಪ್ರಸ್ತಾಪ ಮಾಡ್ತೀನಿ ಬಂಧುಗಳೇ. ಅದೇನಂದ್ರೆ, ನಮ್ಮ ಮನೆ ಒಳಗಡೆಗೆ ನಾವು ಹೋದಾಗ ಅಥವಾ ನಮ್ಮ ಮನೆಗೆ ಯಾರೋ ಬಂದಾಗ ನಮ್ಮ ಮನೇಲಿರುವಂತ ಐದು ವರ್ಷ ಆರು ವರ್ಷದ ಮಗುವನ್ನ ಕುರಿತು ನೀನೇನಾಗ್ತೀಯಾ ಅಂತ ಒಂದು ವಿಚಿತ್ರವಾದ ಪ್ರಶ್ನೆಗಳನ್ನ ಕೇಳ್ತೀವಿ ನಾವು. ಐದಾರು ವರ್ಷದ ಮಗು ಅಥವಾ ಇನ್ನೂ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೋಗ್ತಿರೋ ಮಗುಗೆ ನೀನ್ ಹೇಗ್ ತಾನಾಗ್ತಿದೀಯಾ ಅಂತ ಕೇಳ್ತಾ ಇರೋದೇ ಮೂರ್ಖತನ ಅನ್ನುವಂಥದ್ದು ನಮ್ಗೆ ಅರ್ಥ ಆಗೋದಿಲ್ಲ. ಆ ಮಗುಗೆ ಏನೂ ಅರ್ಥ ಆಗಲ್ಲ ಪಾಪ. ಅದು ಬಹುಶಃ ಏನ್ ಹೇಳ್ಬಹುದು, ನೀನ್ ಏನಾಗ್ತೀಯ ಅಂತ ಕೇಳಿದ್ರೆ ಹೆಣ್ಣು ಮಗು ಆದ್ರೆ ಅಮ್ಮ ಆಗ್ತೀನಿ ಅನ್ನತ್ತೆ, ಗಂಡು ಮಗು ಆದ್ರೆ ಅಪ್ಪ ಆಗ್ತೀನಿ ಅನ್ನತ್ತೆ. ಅದು ಗೊತ್ತಿರೋ ಲೋಕನೇ ಅದಪ್ಪ, ಅದ್ರ ಆಚೆಗೆ ಏನಿದೆ. ಆಗ ಅಡುಗೆ ಮನೇಲಿರುವ ಅಥವಾ ಎಲ್ಲೋ ರೂಮಲ್ಲಿರುವ ಅಪ್ಪ ಅಮ್ಮ ತಕ್ಷಣ ಕೂಕೋತಾರೆ, ಡಾಕ್ಟರ್ ಆಗ್ತೀನಿ ಅಂತ ಹೇಳು, ಇಂಜಿನಿಯರ್ ಆಗ್ತೀನಿ ಅಂತ ಹೇಳು. ನಮ್ಮ ಶಿಕ್ಷಣ ಮೊದಲಿಗೆ ಕಲಿಸ್ಬೇಕಾಗಿದ್ದು ನೀ ಡಾಕ್ಟರ್ ಆಗ್ತೀಯ ಇಂಜಿನಿಯರ್ ಆಗ್ತೀಯ ಅಂತ ಅಲ್ಲ. ಒಂದು ಮಗುವನ್ನು ನಾವು ಬೆಳೆಸ್ಬೇಕಾಗಿರೋದು ಯಾರಾದ್ರೂ ಕೇಳಿದ್ರೆ ನೀ ಏನಾಗ್ತೀಯ ಅಂದ್ರೆ ನಾನು ಮನುಷ್ಯಳಾಗ್ತೀನಿ ಅಂತ ಹೇಳಬಹುದಾದದ್ದೇನೋ ನಾವು ಕಲಿಸ್ಬೇಕಾಗಿದೆ ಅಲ್ವಾ. ಈ ಶಿಕ್ಷಣವನ್ನ ಮನೆ ಒಳಗಿಂದ ಶುರು ಮಾಡ್ಬೇಕಲ್ವಾ, ಅಪ್ಪ ಅಮ್ಮನೇ ಶುರು ಮಾಡ್ಬೇಕಲ್ವಾ, ತಾಯಿಯೇ ಮೊದಲ ಗುರು ಅಂತ ಮಾತನಾಡುವ ಕ್ರಮದೊಳಗಡೆಗೆ ಶುರು ಮಾಡ್ಬೇಕಲ್ವಾ. ಇದನ್ನ ನಮ್ಮ ಸಾಹಿತ್ಯ ಮಾತಾಡ್ಕೊಂಡ್ ಬಂದ್ಬಿಟ್ಟಿದೆ. ಹಾಗಾಗಿಯೇ ಈ ದೇಶದ ಒಳಗಡೆಗೆ ಇನ್ನು ಮುಂದೆ ನೂರು ವರ್ಷಗಳಿಗೋ ಐನೂರು ವರ್ಷಗಳಿಗೋ ಸಾವಿರ ವರ್ಷಗಳಿಗೋ ಬಹುದೊಡ್ಡ ಸಮಸ್ಯೆ ಆಗಬಹುದು ಯಾವುದು? ಅದನ್ನ ಪಂಪ ಅರ್ಥ ಮಾಡ್ಕೊಂಡು ಮನುಷ್ಯ ಜಾತಿ ತಾನೊಂದೇ ಒಲಮನ್ನುವ ಶಿಕ್ಷಣದ ಮೂಲಭೂತ ಪ್ರಕ್ರಿಯೆಯನ್ನು ಶುರು ಮಾಡಿಬಿಡ್ತಾನೆ. ಯಾಕಂದ್ರೆ ಒಂದು ಕಾಲಕ್ಕೆ ನಮಗೆ ಜಾತಿಗಳನ್ನ ಹೇಳಿಕೊಳ್ಳುವ ಅಥವಾ ಜಾತಿಗಳನ್ನ ಕೇಳಬಹುದಾದದ್ದೇ ಭಯ ಹುಟ್ಟಿಸುವ, ಆತಂಕ ಹುಟ್ಟಿಸುವ, ನನ್ನ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನುವಂಥ ಭಯ ಹುಟ್ಟಿಸುವಂತ ಸಂಗತಿ ಆಗಿತ್ತು ಬಂಧುಗಳೇ. ಆದ್ರೆ ಇವತ್ತು ನಾವೆಲ್ಲಿ ನಿಂತಿದೀವಿ ಅಂತಂದ್ರೆ ನಮ್ಮ ಜಾತಿಗಳನ್ನ ಅಹಂಕಾರಗಳನ್ನ ಆಗಿಸಿಕೊಂಡು ನಮ್ಮ ಜಾತಿಗಳನ್ನ ನಮ್ಮ ಕಾರ್ ಮೇಲೆ ಬೈಕ್ ಮೇಲೆ ಹಾಕೊಂಡು ಓಡಾಡುವಂತ ಮನಸ್ಥಿತಿಗೆ ಬಂದು ನಿಂತ್ಕೊಂಡು ಮತ್ತು ವಿಶ್ವಮಾನವತೆಯ ರೂಪಕಗಳನ್ನ ಮಾತನಾಡ್ತಾ ಇದೀವಿ. ಹಾಗಾಗಿ ಆಚಾರ ಮತ್ತು ವಿಚಾರದ ಪ್ರಶ್ನೆಗಳನ್ನ ಜೊತೆ ಜೊತೆಗೆ ತಗೊಂಡು ಹೋಗುವಾಗ ಯಾವುದರ ಸಂಬಂಧ ಯಾವುದ್ರ ಜೊತೆಗಿರ್ಬೋದು. ಆದ್ರೆ ಯಾವತ್ತೂ ನಮ್ಮ ಸಾಹಿತ್ಯ, ವಿಶೇಷವಾಗಿ ನಾನು ಕನ್ನಡ ಸಾಹಿತ್ಯವನ್ನೇ ಕುರಿತು ಮಾತನಾಡ್ತೀನಿ, ನನ್ನನ್ನು ಅಂತಃಕರಣದಿಂದ ಆಚೆಗೆ ಬಿಡ್ಲೇ ಇಲ್ಲ ಅದು, ಮಾನವೀಯತೆಯಿಂದ ಆಚೆಗೆ ಬಿಡ್ಲೇ ಇಲ್ಲ ಅದು. ಕಾವ್ಯದ ಬಗ್ಗೆ ಮಾತನಾಡ್ತಾ ಇರುವ, ಗಡಿನಾಡಿನ ಬಗ್ಗೆ ಮಾತನಾಡ್ತಾ ಇರುವ, ಭಾಷೆ ಬಗ್ಗೆ ಮಾತನಾಡ್ತಾ ಇರುವಾಗ್ಲೂ ಕನ್ನಡಿಗ ಅನ್ನೋನು ನೀನು ಈ ತರದಲ್ಲೇ ಇರಬೇಕು ಅನ್ನೋದನ್ನ ಕವಿರಾಜ ಮಾರ್ಗ ಹೇಳ್ತಾನೆ, ಪಂಪ ಹೇಳ್ತಾನೆ. ಕರ್ಣನ ಬಾಯಿನಲ್ಲಿ ಕುಲ ಅಂತಂದ್ರೆ ಏನು ಅಂದ್ರೆ ಗುಣ ಕುಲ ಆಗ್ಬೇಕು, ಧೈರ್ಯ ಕುಲ ಆಗ್ಬೇಕು, ನಿನ್ ವ್ಯಕ್ತಿತ್ವ ಕುಲ ಆಗ್ಬೇಕು ಅನ್ನೋ ಮಾತನಾಡಿಸ್ತಾನೆ. ಅಲ್ಲಿಂದ ನೀವು ಹನ್ನೆರಡನೇ ಶತಮಾನದಷ್ಟೊತ್ತಿಗೆ ಬಂದ್ಬಿಟ್ರಂತೂ ಇಡೀ ಲೋಕಜ್ಞಾನಕ್ಕೆ ಎದುರಾಗಿರುವ ನನ್ನ ತಾಯಿಯಂದರು ತಂದೆಂತು ಇಂಥವರೆಲ್ಲ ನಿನ್ನರಿವೇ ನಿನಗೆ ಗುರು ಅನ್ನೋದ್ರ ಮೂಲಕ ಶಿಕ್ಷಣಕ್ಕೊಂದು ಹೊಸ ಪರಿಭಾಷೆಯನ್ನ ಬಳಸ್ತಾರೆ. ಆ ಪರಿಭಾಷೆಗಳನ್ನ ಅರ್ಥ ಮಾಡ್ಕೊಳ್ತಾ ಇರುವ ನಾವು ಇವತ್ತು ನಮ್ಮ ಮಕ್ಕಳು ಡಾಕ್ಟರೇ ಆಗ್ಬೇಕು, ಇಂಜಿನಿಯರೇ ಆಗ್ಬೇಕು ಅನ್ನುವಂಥ ಅಪಾಯಗಳಿಗೆ ತಂದು ನಿಲ್ಲಿಸ್ಕೊಂಡ್ ಬಿಡ್ತೀವಿ. ನನಗೆ ಗೊತ್ತಿರೋದೇನು ಅಂದ್ರೆ, ನಾನು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಡಿಗ್ರಿ ಮುಗಿಸಿದಾಗ ನಾನು ಅನ್ಕೊಂಡಿದ್ದೇನು ಅಂದ್ರೆ Prashant Nayak B A, Prashant Nayak B A ಅಂತ ಇಡೀ ಒಂದು ಪುಟದ ತುಂಬಾ ಬರ್ಕೊಂಡಿದ್ದೆ ಬಿ ಎ ಮಾಡಿದಾಗ.
ಎಂ ಎ ಮಾಡಿದಾಗ್ಲೂ ಇದೇ ಕೆಲಸ ಮಾಡಿದ್ದೆ. ಯಾಕೆಂದ್ರೆ ನಾನು ಅನ್ಕೊಂಡಿದ್ದೆ ಏನಂದ್ರೆ, ಜ್ಞಾನ ಅನ್ನೋದು ಅಂದ್ರೆ ವಿದ್ಯೆ ಅನ್ನೋದು, ಪದವಿ ಅನ್ನೋದು ಜ್ಞಾನವನ್ನು ಕೊಡುತ್ತೆ ಅಂತ ನಂಬ್ಕೊಂಡಿದ್ದೆ ನಾನು, ಮತ್ತು ಜ್ಞಾನಕ್ಕಾಗಿ ಅಂತ ಅನ್ಕೊಂಡಿದ್ದೆ ನಾನು. ಇವತ್ತು ನರ್ಸರಿಗೆ ಸೇರಿಸುವಾಗ್ಲೇ ನಾವು ಯಾವ ಸ್ಕೂಲಿಗೆ ನಮ್ಮ ಮಕ್ಕಳನ್ನ ಸೇರಿಸ್ತಾ ಇದೀವಿ ಅನ್ನುವಾಗ್ಲೇ ಇವನ್ ಏನಾಗಬಹುದು, ಇವನ್ ಡಾಕ್ಟರ್ ಆಗ್ತಾನ, ಜ ಎಸ್ ಆಗ್ತಾನ, ಏನೋ ಆಗ್ತಾನ ಅಂತ ಯೋಚನೆ ಮಾಡುವ ಕ್ರಮಗಳನ್ನು ಸೃಷ್ಟಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ, ಹಾಗಾದಾಗ ಇಲ್ಲಿ ಅಪರಾಧಿಗಳು ಯಾರು? ಬಹುಶಃ ನಾವು ಸುಮ್ಮನೆ ತೇಲ್ಕೊಂಡು ಮಾತಾಡ್ಕೊಂಡು ಹೋಗ್ಬಿಡೋದಲ್ಲ. ಯಾಕಂದ್ರೆ ಒಂದು ಕಾಲಕ್ಕೆ ನನ್ಗೆ ಇವತ್ತಿಗೂ ಇವತ್ತಿಗೂ ಇವನೇ ನೋಡು ಅನ್ನದಾತ ಹೊಲದಿ ದುಡಿದೆ ದುಡಿವನು ನಾಡ ಜನರು ಬೆಳೆಯಲೆಂದು ದವಸ ಧಾನ್ಯ ಬೆಳೆವನ್ನು ನಾಲ್ಕನೇ ಕ್ಲಾಸಿನ ಪದ್ಯ ಅದು. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಸತ್ತಂತಿ ಹರನು ಬಡಿದೆಚ್ಚರಿಸು, ಆರನೇ ಕ್ಲಾಸಿನ ಪದ್ಯ ಅದು. ಇವತ್ತಿಗೂ ನನಗೆ ನೆನಪಿದೆ. ಯಾಕೆ ಅಂದ್ರೆ ಈ ಪದ್ಯವನ್ನ ಊರು ಹೊಡೆದು ಹೇಳದೆ ಹೋದ್ರೆ ನಮ್ಮ ಮೇಡಮ್ ಇದ್ರ ಮೇಲೆ ಸ್ಕೇಲಲ್ಲಿ ಹೊಡಿತಿದ್ರಲ್ಲ, ಅದ್ ನೆನಪಿದೆ. ಇವತ್ತು ಒಬ್ಬ ವಿದ್ಯಾರ್ಥಿ ಮೇಲೆ ಒಂದು ಮೇಷ್ಟ್ರು ಕೈ ಮಾಡ್ಬಿಟ್ರೆ ಟಿವಿ ಅವರು ಬ್ರೇಕ್ನ ನಂತರ ನೋಡಿ, ಬ್ರೇಕ್ನ ನಂತರ ನೋಡಿ ಅನ್ಕೊಂಡು ಆ ಮೇಷ್ಟ್ರನ್ನ ವಿದ್ಯಾರ್ಥಿ ಹೊಡೆದು ಬಿಟ್ಟಿದ್ದಾನೆ ಅನ್ನೋ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ಬಿಡ್ತಾರೆ. ಶಿಕ್ಷಣದ ಸ್ವರೂಪಗಳನ್ನು ಏನಾಗಿ ನಾವು ಗ್ರಹಿಸ್ಕೊಳ್ತಾ ಇದ್ದೀವಿ? ಯಾಕಂದ್ರೆ ಹಾಗಿದ್ರೆ ಯಾರು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು? ಎಷ್ಟೊಂದು ಶಿಕ್ಷಣ ನೀತಿಗಳು ಬಂತು ಇದ್ರೊಳಗಡೆಗೆ, ಆದ್ರೆ ಅಳವಡಿಸಿಕೊಂಡ ಕ್ರಮ ಯಾವುದು? ಹಾಗಿದ್ರೆ ಇಷ್ಟೆಲ್ಲ ಮಾಡ್ತಾ ಇರುವಾಗ ಒಂದು ಸಂತೋಷದ ವಿಷಯ ಏನು ಅಂದ್ರೆ, ಹೌದು, ಹೆಣ್ಣು ಮಕ್ಕಳುಗಳು ಇವತ್ತು ಉನ್ನತ ಶಿಕ್ಷಣಕ್ಕೆ ಹೆಚ್ಚು ಬರ್ತಿದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯ ಶೇಕಡ ಎಪ್ಪತ್ನಾಲ್ಕಕ್ಕೂ ಹೆಚ್ಚಿನ ಪರ್ಸೆಂಟ್ ಹೆಣ್ಣು ಮಕ್ಕಳಿದ್ದಾರೆ. ಹೌದು, ಇದು ಅದ್ಭುತವಾದಂತ ಕ್ರಾಂತಿಕಾರಕವಾದದ್ದು ಅಂತ ನಾನು ಅನ್ಕೊಳ್ತೀನಿ. ಆದ್ರೆ ಜ್ಯೋತಿಶಂಕರ್ ಇತ್ತಿದ್ರಲ್ಲ ಆ ಪ್ರಶ್ನೆಯನ್ನ, ಹಾಗಿರುವಾಗ್ಲೂ ಆಕೆಯ ಐಡೆಂಟಿಟಿ ಇಂಥವನ ಹೆಂಡತಿ ಅನ್ನೋದಾಗಿರುತ್ತೆ ಹೊರತು ಅವಳೊಬ್ಳು ಡಾಕ್ಟರ್, ಅವಳೊಬ್ಳು ಇಂಜಿನಿಯರ್ ಅನ್ನೋಷ್ಟು ಮುಂದಕ್ಕೆ ಬಂದಿದೀವ ನಾವು. ಬಹುಶಃ ಆ ಕಾರಣಕ್ಕಾಗಿ ಅಕ್ಕ ಅವತ್ತೇ ಕೇಳಿದ್ಲು. ಏನ್ ಹೇಳಿದ್ಲು ಅಕ್ಕ? ಈ ಸಾವ ಕೆಡುವ ಗಂಡರನ್ನು ಇದು ಒಲೆಯೊಳಗಿಕ್ಕು ತಾಯಿ ಅಂತ ಹೇಳಿದ್ಲು ಅವಳು. ಸೊ ಈ ಸಾವ ಕೆಡುವ ಗಂಡರನ್ನು ಇದು ಒಲೆಯೊಳಗಿಕ್ಕು ತಾಯಿ ಅಂತನ್ನುವ ವಚನ ನನಗೆ ಹೆಂಗ್ ಪರಿಭಾವಿಸ್ಕೊಂಡಿದ್ದೆ ನಾನು ಅಂತಂದ್ರೆ, ಅಕ್ಕ ಹಾಗಿದ್ರೆ ಈ ಜಗತ್ನಲ್ಲಿರೋ ಗಂಡಸ್ನೆಲ್ಲ ಬೆಂಕಿಗೆ ಹಾಕು ಅಂತ ಹೇಳ್ತಿದ್ದಾಳ? ಹಂಗ ಹೇಳ್ತಿಲ್ಲ ಅವಳು. ಈ ಹೆಣ್ಣು ಎಂದರೆ ಸಾಯುವ, ಹೆಣ್ಣು ಎಂದರೆ ಈ ನಾಶ ಆಗುವ ಈ ಗಂಡಸರಿದಾರಲ್ಲ, ಹೆಣ್ಣನ್ನ ಸಮಾನತೆಯಿಂದ ನೋಡ್ಲಿಕ್ಕಾಗದ ಗಂಡಸರಿದಾರಲ್ಲ, ಇವ್ರನ್ನ ತಗೊಂಡೋಗಿ ಬೆಂಕಿಗೆ ಹಾಕು ಅಂತ ಅಕ್ಕ ಹೇಳ್ತಿರೋದು. ಇದನ್ನ ಅರಿವು ಮಾಡಿಸ್ಬೇಕಿತ್ತಲ್ವ ನಮ್ಗೆ. ಹಾಗಾಗಿ ಸ್ನೇಹಿತರೆ, ಸಾಹಿತ್ಯ ಅನ್ನುವಂಥದ್ದು ರೂಪುಗೊಳ್ಳುವ ಕ್ರಮ ಯಾವ್ದಾಗಿತ್ತು? ಹೌದು, ವಿಜ್ಞಾನವನ್ನ ಕಲ್ತ್ವಿ ಬಿಟ್ವಿ, ಓ ಭೂಗೋಳವನ್ನ ಭೂಗೋಳವನ್ನ ಕಲ್ತ್ವಿ ಬಿಟ್ವಿ, ಹಾಗಾಗಿ ಇವನ್ನೆಲ್ಲ ಯಾವ ವೃತ್ತಿಪರತೆ ಆಗ್ಲಿಲ್ಲ ಅಂತ ಕಲ್ತ್ವಿ ಬಿಟ್ವಿ. ಆದ್ರೆ ಮೂರನೇ ಕ್ಲಾಸಿನ ಪದ್ಯ ನಾನು ಇಲ್ಲಿವರೆಗೆ ಯಾಕೆ ಕರ್ಕೊಂಬತ್ತು, ಈ ಸ್ಟೇಜ್ವರೆಗೆ ಯಾಕೆ ಕರ್ಕೊಂಡ್ ಬಂತು? ನನ್ನ ಅಜ್ಜಿ ಹೇಳಿದ ಜನಪದ ಕತೆ ಏಳು ಮಲ್ಲಿಗೆ ತೂಕದ ರಾಜ್ಕುಮಾರಿ ಮತ್ತು ಕೀಲು ಕುದುರೆಯ ರಾಜ್ಕುಮಾರ ನನ್ನ ಇಲ್ಲಿ ತನಕ ಕರ್ಕೊಂಡು ಬಂದ್ರಲ್ಲ. ಇಷ್ಟೆಲ್ಲ ಧರ್ಮಗಳ ಜಾತಿಗಳ ಮಧ್ಯದಲ್ಲಿ ಏಕಕಾಲಕ್ಕೆ ಚಂದ್ರಗ್ರಹಣಕ್ಕೆ ಹೋಗುವಂಥದ್ದು, ಚಂದ್ರಗ್ರಹಕ್ಕೆ ಹೋಗುವಂಥದ್ದು, ಮಂಗಳ ಗ್ರಹಕ್ಕೆ ಹೋಗುವಂಥದ್ದು, ಅಲ್ಲಿ ಸೈಟ್ ಹುಡುಕ್ಬೋದಾ ಅಂತ ಯೋಚನೆ ಮಾಡ್ತಿರೋ ಈ ಕಾಲದೊಳಗಡೆಗೆ ಪಕ್ಕದಲ್ಲಿ ಕೂತಿರೋ ನನ್ ಜಾತಿಯವರ ಅಂತ ಯೋಚನೆ ಮಾಡುವ ಸಣ್ಣತನಗಳು ಇದಾವಲ್ಲ, ಈ ವೈರುಧ್ಯಗಳನ್ನ ಹ್ಯಾಕ್ ಸರಿಪಡಿಸ್ಬೇಕು ನಾವು?
ಹಾಗಾಗಿ ಇಷ್ಟು ಒದ್ದಾಡ್ತಾ ಇರುವ ಈ ಸಂದರ್ಭದ ಒಳಗಡೆಗೆ, ಮೇಲು ಕೀಳಿನ ಈ ಸಂದರ್ಭದ ಒಳಗಡೆಗೆ ಇವನಮ್ಮವ ಇವನಮ್ಮವ ಎಂದೆನಿಸಯ್ಯ ಅಂತನ್ನೋದು ಶಿಕ್ಷಣದ ಮೂಲ ನೀತಿ ಯಾಕೆ ಆಗ್ತಿಲ್ಲ ನಮ್ಗೆ? ಹಾಗಾಗಿ ಇದನ್ನ ಕಟ್ಕೊಡುವ ಪ್ರಕ್ರಿಯೆ ಇದೆಯಲ್ಲ, ಯಾಕೆಂದ್ರೆ ನಾನು ಬಹಳ ಸಲ ಅನ್ಸಿರೋದುಂಟು, ಬಹುಶಃ ನಮ್ಮ ವಚನಕಾರರನ್ನ ಇಟ್ಕೊಂಡು, ನಮ್ಮ ಪಂಪನನ್ನ ಇಟ್ಕೊಂಡು, ನಮ್ಮ ಕವಿರಾಜ ಮಾರ್ಗಕಾರನನ್ನ ಇಟ್ಕೊಂಡು, ನನ್ನ ದಾಸ ಸಾಹಿತ್ಯನ ಇಟ್ಕೊಂಡು ಯಾಕೆ ನಾವು ಶಿಕ್ಷಣ ನೀತಿಯನ್ನು ರೂಪಿಸಕ್ ಆಗ್ತಿಲ್ಲ ನಮ್ಮ ಕೈನಲ್ಲಿ? ಹಾಗಾದಾಗ ಅದಕ್ಕೂ ಕೂಡ ಧರ್ಮವೋ ರಾಜಕಾರಣವೋ ಸೇರಿ ಹೋದ್ರೆ ಮಾನವೀಯತೆ ಅಂತಃಕರಣದ ಪ್ರಶ್ನೆ ಎಲ್ಲಿಂದ ಬರಬೇಕು ಅಂತ. ಹಾಗಾಗಿಯೇ ನನ್ಗನ್ಸಿದ್ದು ವಿಶ್ವ ಮಾನವತೆಯನ್ನು ಯೋಚನೆ ಮಾಡ್ಕೊಂಡು ಸಾಹಿತ್ಯನೇ ಬೇಕು ನೋಡಿ ಸ್ನೇಹಿತರೆ, ಬೇರೆ ಎಲ್ಲೂ ಸಾಧ್ಯ ಆಗತ್ತೆ. ಹಾಗಾಗಿಯೇ ಸರ್ವೋದಯ, ಸಮನ್ವಯ ಮತ್ತು ಪೂರ್ಣ ದೃಷ್ಟಿ ಬಗ್ಗೆ ಮಾತನಾಡುವ ಕುವೆಂಪು ಅಂತವರಿಗೆ ಬಹಳ ಸ್ಪಷ್ಟವಾಗಿ ಮನುಜ ಮತ ವಿಶ್ವಪಥ ಯಾಕಾಗ್ಬೇಕು ಅನ್ನೋ ಎಚ್ಚರವನ್ನು ಅವ್ರು ರೂಪಿಸ್ತಾ ಇದಾರಲ್ಲ, ಎಲ್ಲಿಂದ ಬಂತ ಹಾಗಿದ್ದಾರೆ. ಹಾಗಾಗಿ ಹಂಗೆ ಯೋಚನೆ ಮಾಡ್ತಾ ಇರುವ ಈ ಕ್ರಮಗಳಿದಾವಲ್ಲ, ಅಂದ್ರೆ ನಾನು ಹೇಳೋದು ನನ್ನ ಶಿಕ್ಷಣ ನನ್ನ ಜಾತಿಯ ಅಹಂಕಾರಗಳನ್ನ, ನನ್ನ ಧರ್ಮದ ಅಹಂಕಾರಗಳನ್ನ ಮತ್ತು ನನ್ನ ಲಿಂಗತ್ವದ ಅಹಂಕಾರಗಳನ್ನ ಹೊಡೆದು ಹಾಕಿ ರೂಪಿಸಬಹುದಾದ ಪ್ರಜ್ಞೆಗಳನ್ನ ಹೇಗೆಲ್ಲ ಯೋಚನೆ ಮಾಡ್ತಿರುವಾಗ ಇವನ್ನೆಲ್ಲ ತಣ್ಣಗೆ ಕೊಟ್ಟಿರ್ತಕ್ಕಂಥ, ಕೊಟ್ಟು ವಿರಮಿಸಿರುವಂತಹ ಸಾಹಿತ್ಯದಿಂದ ಹೊರಗೆ ನಿಲ್ಲಬಹುದಾದಂಥ ಪ್ರಕ್ರಿಯೆ ಯಾಕೆ ಸಾಧ್ಯ ಆಗಿದೆ? ಯಾಕಂದ್ರೆ ಇವತ್ತೊಂದು ಸಣ್ಣ ಪ್ರಶ್ನೆ ಇದೆ, ನಮ್ಮಲ್ಲೇ ಎಂ ಎ ಮಾಡಕ್ ಬರ್ತಾ ಇರೋ ವಿದ್ಯಾರ್ಥಿಗಳನ್ನ ನೀ ಸಾಹಿತ್ಯ ಓದಿ ಏನ್ ಮಾಡ್ತೀಯಾ ಅನ್ನುವಂತ ಕೇಳುವಂತಹ ಜನರು ನಮ್ಮ ಮಧ್ಯೆ ಇದ್ದಾರೆ. ನೀನು ಸೈನ್ಸನ್ನೇ ತಗೋಬೇಕಾಗಿತ್ತು, ನೀನ್ ಕನ್ನಡ ಓದಿ ಏನ್ ಮಾಡ್ತೀಯಾ ಅಂತ ಕೇಳುವಂತ ಜನಗಳ ನಮ್ಮ ಮಧ್ಯೆ ಸೃಷ್ಟಿಯಾಗ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲಿಯೂ ಸಲ್ಲದವರಲ್ಲಿ ಬರ್ತಾರಾ ಅಂತ ಅನ್ನುವಂಥ ಪ್ರಶ್ನೆಗಳನ್ನ ಎತ್ಕೊಂಡಿದ್ದಾರೆ. ನಾನು ತುಂಬಾ ಸರಳವಾಗಿ ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ, ನಮ್ಮ ಮಕ್ಕಳಿಗೆ ಧೈರ್ಯವಾಗಿ ಎದುರ್ಕೋಬೇಡಿ, ಕನಿಷ್ಠ ಪಕ್ಷ ಏನಾಗದೇ ಇದ್ರು ನೀ ಸಾಹಿತ್ಯ ಓದಿ ಏನಾಗ್ತೀರಿ ಅಂದ್ರೆ ನಿಮ್ಮಂತವರ ಮಧ್ಯೆ ನಮ್ಮ ಮನುಷ್ಯಳಾಗ್ತೀನಿ ಅಂತ ಅವ್ರು ಹೇಳೋದಕ್ಕೆ ಸಾಧ್ಯ ಇದೆ, ಇದನ್ನ ಯೋಚನೆ ಮಾಡಿ. ಹಾಗಾಗಿಯೇ ಬೆಳಗಾಗಿ ಎದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ ಒಂದರಗಳಿಗೆ ನೆನೆದೇನು ಅಂತ ಜನಪದ ನನ್ನ ತಾಯಿ ಹಾಡಿದ್ಲಲ್ಲ, ಈ ತಾಯಿ ಹಾಡಿನೊಳಗಡೆ ಇದ್ದದ್ದೇನು ಸರ್ವಧರ್ಮದ ಪ್ರಶ್ನೆ. ಒಬ್ಬ ಹೆಣ್ಣನ್ನ ಮದುವೆ ಮಾಡಿ ಕೊಟ್ಟ ತಕ್ಷಣ ಪರ ಊರಿಗೆ ಹೋದ್ರೆ ನೀನ್ ಹೆಂಗ್ ಬದುಕ್ತೀಯ ತಾಯಿ ಅಂತ ಕೇಳಿದ್ರೆ, ಪರನಾಡಲೊಬ್ಬ ಪ್ರತಿಸೂರ್ಯ ನನ್ನನ್ನ ಬಿದಿಗೆ ಚಂದ್ರಮ ಉದಯ ಆದ ಅಂತ ನಾನೆಲ್ಲರನ್ನ ಸಹೋದರನ ಸೃಷ್ಟಿ ಮಾಡ್ಕೊಳ್ತೀನಿ ಅಂತ ಕರೆದ್ಲಲ್ಲ, ಇದ್ ಯಾರು ಕಲ್ಸ್ಕೊಟ್ಟಿತ್ತು? ನಮ್ಮ ಹೆಣ್ಣುಮಕ್ಳು ನಮ್ಮ ನಮ್ಮ ಸ್ನೇಹಿತರ ಗೆಳೆಯರ ಪತ್ನಿಯರು ಇಮ್ಮಿಡಿಯೇಟ್ ಆಗಿ ನಮ್ಮನ್ನ ನೋಡಿದ ತಕ್ಷಣ ಅಣ್ಣ ಅಂತ ಕರೀತಾರಲ್ಲ, ಎಲ್ಲಿಂದ ಕರೆದ್ರು ಅವರು? ಇವೆಲ್ಲವೂ ಸಾಹಿತ್ಯದ ಮೂಲ ಪ್ರವೃತ್ತಿಗಳೇ. ನನ್ನ ಅಜ್ಜಿಯರು ಹೇಳಿಕೊಟ್ಟ ಜನಪದ ಕಥೆಗಳು, ನನ್ನ ತಾಯಂದ್ರಗಳು ಹಾಡಿದಂಥ ಜನಪದ ಗೀತೆಗಳು, ನನ್ನ ಅಕ್ಕ ತಂಗಿಯರು ಹಾಡಿದಂಥ ಸೋಬಾನ ಪದಗಳು, ಇಲ್ಲಿಂದ ಕಲ್ತ್ಕೊಂಡ್ವಿ ನಾವು. ಹಾಗಾಗಿ ನೀವು ಸಾಹಿತ್ಯದ ಆಚೆಗೆ ಏನನ್ನಾದ್ರೂ ರೂಪಿಸ್ಕೊಳಕ್ ಸಾಧ್ಯ ಇದೆಯಾ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಬಹುಶಃ ಹಾಗಾಗಿಯೇ ಬಹುಶಃ ಇಂಥದ್ದೊಂದು ಗೋಷ್ಠಿಗಳ ಒಳಗಡೆಗೆ ಇದನ್ನಿಟ್ಕೊಂಡೇ ನಾವು ಮಾತನಾಡಬೇಕಾದ್ದು ಏನಿದೆಯಲ್ಲ ಅನ್ನುವಂಥ ಲೆಕ್ಕಾಚಾರವನ್ನ ತಗೊಂಡ್ರೆ ಸ್ನೇಹಿತರೆ, ಸಾಹಿತ್ಯ ಮತ್ತು ಶಿಕ್ಷಣ ಪರಸ್ಪರ ಸಂಬಂಧದ ರೂಪಕಗಳಾಗ್ತಾ ಹೋಗ್ತವೆ. ನಾನು ಆರಂಭದಲ್ಲಿ ಹೇಳಿದ ಮಾತುಗಳಿಗೆ ನಾನು ಕೊನೆಗೆ ಬರ್ತೇನೆ.
ಯಾವ ವಸಾಹತುಶಾಹಿಯ ನಂತರಕ್ಕೆ ಆಧುನಿಕ ಜ್ಞಾನಗಳ ಬಂದ ಮೇಲೆ ನಮ್ಮ ಕಣ್ಣಿಗೆ ವಿಜ್ಞಾನವು ಎಲ್ಲವೂ ಬಂತು. ಕುವೆಂಪು ಅಂತವ್ರು ಬರೆಯುವಾಗ್ಲೇವೆ ನಿನಗೆ ಬರಲಿ ವಿಜ್ಞಾನ ಬುದ್ಧಿ ಅಂತ ಬರೀತಾರೆ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತ ಹೇಳ್ತಾರವರು. ಇದನ್ನೇ ವಚನಕಾರರು ಆ ಕಾಲಕ್ಕೆ ಮೌಢ್ಯತೆ ಯಾವುದು, ಸತ್ಯಗಳು ಯಾವುದು ಅನ್ನೋದನ್ನ ಬಹಳ ಸ್ಪಷ್ಟ ಮಾಡ್ತಾರೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ ಅಂತ ಹೇಳಿದ ಬಸವಣ್ಣನವರಿಗಿಂತ ವಿದ್ಯೆ ಬಹಳ ದೊಡ್ಡದು ಬೇಕಾ? ಅದನ್ನ ಮಾತನಾಡ್ತಾ ಇರೋ ಹೊತ್ತಿಗೆ ಮತ್ತೆ ಮತ್ತೆ ಜಾತಿ ಭ್ರಮೆಗಳು, ಜಾತಿ ಅಹಂಕಾರಗಳು ನನ್ನನ್ನು ಕಾಡುತ್ತೆ ಅನ್ನೋದಾದ್ರೆ ಅದರ ಜೊತೆಗೆ ನಾನು ನಿಲ್ಲಬೇಕಾ? ಸ್ನೇಹಿತರೆ, ಇವತ್ತು ಬಹಳ ದೊಡ್ಡ ಸಮಸ್ಯೆ ಬಂದಿರೋದು ಎಲ್ಲಿ ಗೊತ್ತಾ? ಮನುಷ್ಯತ್ವಕ್ಕೆ ಹೊಡೆತ ಬೀಳ್ತಿದೆ. ವಿಶ್ವದಲ್ಲಿ ನಡೀತಾ ಇರುವ ಯುದ್ಧಗಳು, ಅದರ ತೀವ್ರತೆಗಳು, ಅದರ ಹಿಂದೆ ರಕ್ತ ಪಿಪಾಸುತನಗಳು, ಇದ್ರ ಒಳಗಡೆಗೆ ಒಂದು ಕ್ರೀಡೆಗೂ ಮೆತ್ಕೊಳ್ತಾ ಇರುವ ರಾಜಕಾರಣಗಳು, ನಾವು ಸ ಸಹಜವಾಗಿದ್ದ ಜನಗಳ ಮಧ್ಯದಲ್ಲಿ ಬಿತ್ತುತ್ತಾ ಇರುವ ಧರ್ಮ ರಾಜಕಾರಣಗಳು, ಎಲ್ಲದರಿಂದ ಪಾರಾಗೋದಕ್ಕೆ ಸಾಹಿತ್ಯ ಅನ್ನುವಂಥದ್ದೊಂದು ಮಹಾಮಾರ್ಗ ಅಂತ ನಾನಾದ್ರೂ ಪರಿಭಾವಿಸ್ಕೊಳ್ತೇನೆ ಕನಿಷ್ಠ ಪಕ್ಷ. ಹಾಗಾಗಿ ನಾನು ಓದ್ ಕಡೆಗೆಲ್ಲ ಹೇಳ್ತೀನಿ, ಇಷ್ಟು ದೊಡ್ಡ ದೊಡ್ಡದಾದಂಥ ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಮಧ್ಯೆ ಒಂದಿಷ್ಟು ಆಶಾದಾಯಕವಾಗಿ ಈ ತರದ ತರಳಬಾಳುವಂತ ಮಠಗಳು ಒಂದಿಷ್ಟು ಆಶಾದಾಯಕವಾಗಿ ಕಾಣಿಸ್ಕೊಳ್ತೇವೆ. ಯಾಕೆ ಅಂದ್ರೆ ಜ್ಞಾನ ಮತ್ತು ವಿದ್ಯೆಯನ್ನ ಒಂದು ರೂಪಕವಾಗಿಸುವ ಶಕ್ತಿಗಳು ನಮ್ಮ ಕೈನಲ್ಲಿದೆ. ನೂರಾರು ಜನ ವಚನಕಾರರಿದ್ದಾರೆ. ಆ ವಚನಕಾರರುಗಳು ಮಾತುಗಳನ್ನ, ಆ ವಚನಕಾರರ ವಚನಗಳನ್ನ, ವಚನಕಾರರ ವ್ಯಾಖ್ಯಾನಗಳನ್ನ ಕನಿಷ್ಠ ಸಣ್ಣ ಸಣ್ಣದಾದ ಪುಸ್ತಕಗಳನ್ನು ಮಾಡಿಸಿ ಒಂದು ಮೂವತ್ತು ನಲವತ್ತು ಪುಟಗಳಲ್ಲಿ ಅಟ್ಲೀಸ್ಟ್ ಅದೊಂದು ದಾಸೋಹ ಅನ್ನೋ ಥರದಲ್ಲಿ ಮಾಡಿಸಿ ಏನನ್ನೋ ಕಟ್ಟೋದಕ್ಕಿಂತ ಮನಸ್ಸನ್ನು ಕಟ್ಟೋ ಕೆಲಸಗಳನ್ನ ಮಾಡೋದಕ್ಕೆ ಇವತ್ತು ಧರ್ಮ ಸಂಸ್ಥೆಗಳು ಮುಂದಾಗಬೇಕಾಗಿದೆ ಬಂಧುಗಳೇ. ಹೌದು, ಎಲ್ಲ ಹೇಳ್ತಿದ್ವಿ ನಾವು. ಇವತ್ತು ನಾವು ಬಹಳ ವೈಜ್ಞಾನಿಕವಾಗಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯಕ್ಕೆ ಬರೋಕ್ಕಿಂತ ವಾಟ್ಸಪ್ ವಿಶ್ವವಿದ್ಯಾಲಯದಲ್ಲಿರೋ ಸುಳ್ಳುಗಳನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ. ಎಲ್ಲ ಸತ್ಯ. ಅದರಾಚೆಗೆ ಮನೆ ಒಳಗಿಡುವಂತ ಒಂದು ಪುಸ್ತಕ ಅದು ಇವತ್ತಿನ ವಿದ್ಯಾರ್ಥಿಯದಾಗಲ್ಲ, ಮತ್ತದು ಯಾವುದೇ ಸೂಕ್ಷ್ಮ ಅಣುಗಳು ಕೂಡ ಬಂದು ಅದನ್ನ ನಾಶ ಮಾಡೋಕ್ಕಾಗಲ್ಲ. ಅದೊಂದು ಹೆಮ್ಮೆ ಆಗುತ್ತೆ, ಅದೊಂದು ಸಂಭ್ರಮ ಆಗುತ್ತೆ, ಅದೊಂದು ಸಾರ್ವಕಾಲಿಕ ದಾಖಲೆ ಆಗ್ತದೆ. ಹಾಗಾಗಿ ಇವತ್ತು ಜವಾಬ್ದಾರಿಯನ್ನು ನಾವು ಯಾರಿಗೋ ವರ್ಗಾಯಿಸುವಂತಿಲ್ಲ. ಇವನು ಉದ್ಧಾರ ಆಗಬೇಕು ಅಂತಂದ್ರೆ ಅದನ್ನ ವಿಶ್ವವಿದ್ಯಾಲಯಕ್ಕೆ ವರ್ಗಾಯಿಸ್ಬೇಕು, ಮೇಷ್ಟ್ರುಗಳಿಗೆ ಹೇಳ್ಬೇಕು, ಹೀಗೆಲ್ಲ ಅನ್ಕೊಳ್ಬೇಕಾಗಿಲ್ಲ. ಯಾಕೆಂದ್ರೆ ನಮ್ಗೆ ಸಮಸ್ಯೆ ಇದೆ ಬಂಧುಗಳೇ. ಒಂದ್ ವೇಳೆ ನಮ್ ಮಗ ರ್ಯಾಂಕ್ ಬಂದ್ರೆ ನನ್ ಮಗ ಅಂತೀವಿ, ಅವನೇನಾದ್ರು ಫೇಲ್ ಆಗೋದ್ರೆ ಮೇಷ್ಟ್ರು ಸರಿ ಇಲ್ಲ ಅಂತೀವಿ. ಹಾಗಾಗಿ ನಿಮ್ಮ ನಿಮ್ಮ ಮನವ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಹೇಳ್ತಾರೋ ವಚನಕಾರ ನಮ್ಗೆ ಅರ್ಥ ಆಗ್ಬೇಕಾಗಿರೋದು ಈ ದಾಟಿ ಒಳಗಡೆಗೆ ಅಂತ ಅನ್ಸುತ್ತೆ. ಇಷ್ಟು ಮಾತುಗಳನ್ನ ನಾನು ಅವಲೋಕನದ ದಾಟಿಗಳಲ್ಲಿ ಅಲ್ಲಲ್ಲಿ ಚುಕ್ಕಿ ಇಟ್ಟ ಹಾಗೆ ರಂಗೋಲಿಯನ್ನು ನೀವು ಪೂರೈಸ್ಕೊಳ್ಳಿ. ಅದರಿಂದ ದೇವರಾದ್ರೂ ಬರ್ಬೋದು, ಅದರಿಂದ ಭೂತವಾದ್ರೂ ಬರ್ಬೋದು. ಆದ್ರೆ ನಾವು ಅಂದುಕೊಂಡಷ್ಟು ಸರಳವಾಗಿಲ್ಲ. ನಾಳೆಗಳು ನಾಳೆಗಳ ಶಿಕ್ಷಣ ನಾವಂದುಕೊಂಡಷ್ಟು ಸರಳವಾಗಿಲ್ಲ. ಯಾಕೆಂದ್ರೆ ನನಗೆ ಇವತ್ತಿಗೂ ಚೆನ್ನಾಗಿ ಗೊತ್ತಿದೆ, ಇಲ್ಲಿ ಪೊಲೀಸ್ ಅಧಿಕಾರಿಗಳು ಇತರ ಅಧಿಕಾರಿಗಳು ಕೂತಿದ್ದಾರೆ, ಅವರೆಲ್ಲ ಬಂದದ್ದು ಸರ್ಕಾರಿ ಶಾಲೆಗಳಿಂದ, ನಾವೆಲ್ಲ ಬಂದದ್ದು ಸರ್ಕಾರಿ ಶಾಲೆಗಳಿಂದ. ಹಾಗಾಗಿ ಒಂದು ರೀತಿಯಲ್ಲಿ ಕೆಲವು ಭ್ರಮೆಗಳಿದೆಯಲ್ಲ, ಈ ಭ್ರಮೆಗಳಿಂದ ಹೊರಗೆ ಬರೋಣ. ವಿದ್ಯೆ ಅನ್ನೋದನ್ನ ವ್ಯಾಪಾರ ಮಾಡುವ ಒಂದು ಹಂತಕ್ಕೆ ದಂಧೆ ಮಾಡಿ ಬಿಡುವ ಅಪಾಯಗಳಿಂದ ವಾಪಸ್ ತರೋಣ. ಸಾಹಿತ್ಯದ ಮನಸ್ಸುಗಳನ್ನು ರೂಪಿಸೋಣ. ಯಾಕೆಂದ್ರೆ ನಮ್ಮ ಮಕ್ಕಳುಗಳು ಕನಿಷ್ಠ ಪಕ್ಷ ನಾಳೆ ನಮ್ಮನ್ನು ನೋಡ್ಕೊಳ್ತಾರೆ ಅನ್ನೋದು ಬೇಡ, ಆದ್ರೆ ನಮ್ಮನ್ನ ಅಪ್ಪ ಅಮ್ಮ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕಾರು ರೂಪಿಸಬಹುದಾದನ್ನ ಸಾಹಿತ್ಯ ಕೊಡಬಹುದು. ಅದನ್ನ ಸಾಧಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವೀರ ವಂದಿಸಿ, ಈ ಒಂದು ಅವಕಾಶ ಕೊಟ್ಟಂತ ಪೂಜ್ಯರಿಗೆ ವಂದಿಸಿ ನನ್ನ ಮಾತುಗಳಿಂದ ವಿರಮಿಸ್ತೇನೆ. ಧನ್ಯವಾದಗಳು ಬಂಧುಗಳೇ.
ಸಾಹಿತ್ಯ ಮತ್ತು ಶಿಕ್ಷಣ ಉಪನ್ಯಾಸವನ್ನು ನೀಡಿದ ಡಾಕ್ಟರ್ ಪ್ರಶಾಂತ್ ನಾಯಕ್ ಜಿ ಅವರಿಗೆ ಧನ್ಯವಾದಗಳು. ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕಾಗಿ ಕೇಳ್ಕೊಳ್ತೇನೆ.